ಮಾತೆರೆಗ್ಲ ಆಟಿ ಅಮಾವಾಸ್ಯೆದ ಸೊನ್ಮೆಲು. ಅಂಚೆನೆ ಇನಿ ಆಟಿ ಅಮಾವಾಸ್ಯೆದ ಎಂಕುಲು ಮರ್ದ್ ಮಲ್ದೋ.
ವರ್ಷ एक दिसते वखद खावका दिची.
ನಮ್ಮ ಪತ್ತೋಳಿ ಕೂಡ ರೆಡಿಯಾಗಿದೆ. ಈ ಕಡೆಯಿಂದ ಮೆಂತೆ ಗಂಜಿ ಆಗ್ತಾ ಉಂಟು. ಮಂಗಳೂರು ಅಪ್ಪನ ಮನೆ. ನೋಡಿ, ಆಟಿ ಅಮಾಸೆದ್ದು ಕಷಾಯ.
ಈ ವರ್ಷ ಸ್ವಲ್ಪ ಕಡಿಮೆ ನಮಗೆ ಕೊಟ್ಟದ್ದು ಕೆತ್ತೆ. ಇಲ್ದಿದ್ರೆ ಎರಡು ಸಾರಿ ನಾನು ಗ್ರೈಂಡರಲ್ಲಿ ಹಾಕ್ತೇನೆ.
ಆಟಿ ಅಮಾಸೆ ಒಕ್ಕದ ಹತ್ತದರ್ಕ ಹಾತು ಪ್ರಸಾದು. ರಪ್ಪ ಕಾವುನ್ ಸೊಡ್ಕ.
ಚಿನ್ನೆ ಮಾತ್ರ.
ಗಾಲ್ ಸೊಡ್ದೇವ ತೊಣ್ಣ ಗಾಲ್ ಗೇಣ್ ಸೊಡ್.
Slowly, slowly, slowly.
ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇದು ಥರ್ಸ್ಡೇಯ ವ್ಲಾಗ್, ಆಟಿ ಅಮಾವಾಸ್ಯೆಯ ದಿನ. ಹಾಗೆ ಆಟಿ ಅಮಾವಾಸ್ಯೆಯ ದಿನ ನಾನು ಮೆಂತೆ ಗಂಜಿಯನ್ನು ನಮ್ಮ ಮನೆಯಲ್ಲೇ ಮಾಡಿದೆ. ಅದೇ ರೀತಿ ಪತ್ತೋಳಿ ಕೂಡ ಇಲ್ಲಿ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ ಬೆಳಗಿನ ಬ್ರೇಕ್ಫಾಸ್ಟ್ಗೆ. ಅದೇ ರೀತಿ ಆಟಿ ಅಮಾವಾಸ್ಯೆಯ ಕಷಾಯ ಮದ್ದು ಏನಿದೆ ಅದು ನನಗೆ ಯಾವಾಗಲೂ ಅಪ್ಪನ ಮನೆಯಿಂದ, ಅಪ್ಪ ಅವರ ಮನೆಯಲ್ಲಿ ಮಾಡ್ತಾರೆ ಅಮ್ಮ. ಅದೇ ರೀತಿ ಅಲ್ಲಿಂದ ಕಳಿಸಿಕೊಡೋದು, ಇಲ್ಲ ನಾವು ಹೋಗಿ ತರ್ತೇವೆ. ಇಲ್ಲ ಕೆಲವೊಮ್ಮೆ ನಮಗೆ ಕೆತ್ತೆ ಸಿಕ್ಕಿದರೆ ನಾನೇ ಇಲ್ಲಿ ನಮ್ಮ ಮನೆಯಲ್ಲಿ ಮಾಡ್ತೇನೆ, ಇಲ್ಲ ವಂದನಕ್ಕ ಕಳಿಸಿಕೊಡ್ತಾರೆ. ಹಾಗೆ ಈ ಸಲ ಅಪ್ಪನ ಅಲ್ಲಿ ಫೋನ್ ಬಂತು, ಇಲ್ಲಿ ಮದ್ದು ಮಾಡಿದ್ದೇನೆ, ಬಂದು ಬೇಗ ತಗೊಂಡೋಗು ಅಂತ. ಹಾಗೆ ಬೆಳಿಗ್ಗೆ ಬೇಗ ಇಲ್ಲಿ ತೆಂಗಿನ ಹಾಲನ್ನು ಕೂಡ ಇಲ್ಲಿ ಮೆಂತೆ ಗಂಜಿಗೆ ರೆಡಿ ಮಾಡಿ ಇಟ್ಟು, ಮತ್ತು ನಾನು ಜೋರಾಗಿ ಮಳೆ ಸುರಿತಾ ಇತ್ತಲ್ಲ, ಹಾಗೆ ನನಗೆ ಟೂ ವೀಲರಲ್ಲಿ ಹೋಗಲಿಕ್ಕೆ ಆಗಲಿಲ್ಲ. ಹಾಗೆ ಹಾಗೆ ಪತಿದೇವರಲ್ಲಿ ತುಂಬ ರಿಕ್ವೆಸ್ಟ್ ಮಾಡಿ ಕೇಳಿಕೊಂಡ ಮೇಲೆ ಆಯಿತು ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದರು. ಅವರಿಗಂದರೆ ಬೆಳಿಗ್ಗೆ ಬೇಗ ಅಂಗಡಿಗೆ ಹೋಗಬೇಕು, ಲೇಟ್ ಆಗುತ್ತಲ್ವ. ಹಾಗೆ ಇಬ್ಬರು ಕೂಡ ಮತ್ತೆ ಹೊರಟ್ವಿ. ಫ್ರೆಂಡ್ಸ್, ಇವಾಗ ಅಮ್ಮನ ಮನೆಗೆ ಹೋಗ್ತಾ ಇದ್ದೇವೆ. ಬೆಳಿಗ್ಗೆ ಅಂದರೆ ಯಾವಾಗಲೂ ಏಳುದು ಬೇಗ, ಒಂದು 5:30 6 ಗಂಟೆ ಒಳಗೆ ಎದ್ದಾಗ್ತದೆ. ಇವತ್ತು ಮಕ್ಕಳಿಗೆ ಸ್ಕೂಲಿಗೆ ರಜೆ. ಜೋರಾಗಿ ಮಳೆ ಸುರಿಯುವ ಕಾರಣದಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ರಜೆ ಕೊಟ್ಟಿದ್ದಾರೆ. ಮೂಡುಬಿದ್ರೆ ತಾಲೂಕು ಇಲ್ಲಿಗೆ ರಜೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಸ್ವಲ್ಪ ಏಳುವಾಗ ಲೇಟ್ ಆಯಿತು. ಹಾಗೆ ಮೆಂತೆ ಗಂಜಿ ಮತ್ತೆ ಪತ್ತುಳಿಯನ್ನ ಬೇಯಿಸ್ಲಿಕ್ಕೆ ಹಾಕಿಟ್ಟು ಬಂದಿದ್ದೇನೆ. ಮೆಂತೆ ಗಂಜಿ ಕೂಡ ತೆಂಗಿನ ಹಾಲೆಲ್ಲ ತೆಗೆದು ರೆಡಿ ಮಾಡಿ ಇಟ್ಟು ಬಂದಿದ್ದೇನೆ. ನೋಡಿ, ಆಟಿ ಅಮಾಸೆದ್ದು
ಒಂದು ಐದಾರು ಡಬ್ಬಿಯಲ್ಲಿ ಕೊಟ್ಟಾಯ್ತು.
ಐದಾರು ಡಬ್ಬಿಯಲ್ಲಿ ಕೊಟ್ಟಾಯ್ತಂತೆ.
ಹೌದು, ಇದು ಈ ಮೆಂತೆ ಗಂಜಿ ನೋಡು.
ಓ.
ಹೌದು.
ಮದ್ದು.
ಮತ್ತೆ ಈ ವರ್ಷ ಸ್ವಲ್ಪ ಕಡಿಮೆ ನಮಗೆ ಕೊಟ್ಟದ್ದು ಕೆತ್ತೆ. ಇಲ್ದಿದ್ರೆ ಎರಡು ಸಾರಿ ನಾನು ಗ್ರೈಂಡರಲ್ಲಿ ಹಾಕ್ತೇನೆ. ಈ ಸಲ ಒಂದೇ ಸಲ ಆದದ್ದು. ಎಲ್ಲ ಕಡೆಗೆ ಕೊಟ್ಟು ಎಲ್ಲ ಆಯ್ತು.
ಆಯ್ತು. ಗಂಜಿ ಒಂಚೂರು ಹಾಕಿ.
ಹಾಕಿ ಗಂಜಿ ಅದು ಬಿಸಿ ಉಂಟು, ಕೈಯಲ್ಲಿ ಹಾಕಿ.
ಬಿಸಿಯಾ?
ಹೌದು.
ನಾನು ಸಹ ಮನೇಲಿ ಮಾಡಿದ್ದೇನೆ ಅಲ್ಲಿ ಗಂಜಿ. ಇನ್ನು
ಇದಕ್ಕೆ ಒಣ ದ್ರಾಕ್ಷಿ ಎಲ್ಲ ತುಪ್ಪದಲ್ಲಿ ಹುರಿದು.
ತೆಂಗಿನ ಹಾಲೊಂದು ಹಾಕಿದ್ರೆ ಆಯ್ತು.
ಮಾತೆರೆಗ್ಲ ಆಟಿ ಅಮಾವಾಸ್ಯೆದ ಸೊಲ್ಮೆಲು. ಅಂಚೆನೆ ಇನಿ ಆಟಿ ಅಮಾವಾಸ್ಯೆದ ಎಂಕುಲು ಮರ್ದ್ ಮಲ್ದೋ.
ಮೆತ್ತೆದ ಗಂಜಿ.
ಬೊಕ್ಕ ಮೆಂತೆದ ಗಂಜಿ ಅಂಚೆನೆ ಪೂರ ರೆಡಿ ಆತಂಡು. ಮತ್ತೆ ಸುಮಾರು ಜನ ದೇವರಿಗೆ ಸುರುಟು ಎಂಕುಲು ದೀದ್ ಆಮೇಲೆ ಬೊಕ್ಕ ಮಾತೆರೆಗ್ಲ ಎಂಕುಲು ಕೊರಿಯೋ. ಸುಮಾರು ಜನ ಬತ್ತದು ಅಕ್ಲೆ ಮತ್ತೆ ಪೂರ ಜನ ಕೊರಿಯೋ.
ಆಟಿ ಅಮಾವಾಸ್ಯೆಯ ಮದ್ದನ್ನು ಹಿಡ್ಕೊಂಡು ಸೀದಾ ಮನೆಗೆ ಬಂದ್ವಿ. ಇಲ್ಲಿ ಒಂದು ಕಾಗೆಗಳ ರಾಶಿ ನೋಡಿ, ಬೆಳಿಗ್ಗೆ ಎಲ್ಲ ಅನ್ನ ತಿಂಡಿ ಎಲ್ಲ ಹಾಕ್ತೇವಲ್ವಾ, ಹಾಗೆ ನವಿಲಿನ ರಾಶಿ ಎಲ್ಲವೂ ಕೂಡ ಬರ್ತಾ ಇರುತ್ತೆ. ಆಲ್ರೆಡಿ ತುಂಬ ವ್ಲಾಗ್ಸಲ್ಲಿ ಶೇರ್ ಮಾಡಿದ್ದೇನೆ ಕೂಡ. ಎಲ್ಲರಿಗೂ ಆಟಿ ಅಮಾವಾಸ್ಯೆಯ ಶುಭಾಶಯಗಳು. ನನ್ನ ಹಸ್ಬೆಂಡಿಗೆ ವ್ಲಾಗಲ್ಲೆಲ್ಲ ಬರೋದು ಇಷ್ಟ ಇಲ್ಲ ಅವರಿಗೆ, ಆದರೂ ನಾನಿಲ್ಲಿ ನಿಲ್ಲಿಸಿದ್ದೇನೆ ಈಗ ನೋಡುವ.
वर्सा एक दीस वखद केलें, वर्सा एक दीस ते वखद खावका दिवची. सकाळी उठा न्हू निराल पोटा केल्यार चांग. ते वर्सा एक दीस खावका म्हणून पुळान वय पुळान केलें तेन्ना मागीर मेथये पेज.
ಮತ್ತೆ
कापी च्या पिवचे पुरी मेथये पेज खावका.
ಇಲ್ಲಿ ದೊಡ್ಡಮ್ಮ ಇದ್ದಾರಲ್ವ, ಮಾತಾಡ್ತಾ ಇದ್ದರು, ಹಾಗೆ ಅವರಿಗೆ ಸ್ವಲ್ಪ ಇರಿ ಅಂತ ಹೇಳಿದೆ. ಇಲ್ಲಿ ನೋಡಿ, ಆಹಾ, ಅರಿಶಿನ ಎಲೆ ಪರಿಮಳ ಅಂತೂ ಒಳ್ಳೆ ಗಮ್ಮಂತ ಮೂಗಿಗೆ ಬಂದು ಬಡಿತಾ ಇದೆ. ಪತ್ತೋಳಿ ಕೂಡ ರೆಡಿಯಾಗಿದೆ. ಈ ಕಡೆಯಿಂದ ಮೆಂತೆ ಗಂಜಿ ಆಗ್ತಾ ಉಂಟು. ಪತ್ತೋಳಿ ಅರಿಶಿನ ಎಲೆ ಗಟ್ಟಿಯನ್ನು ನಾವು ನಾಗರ ಪಂಚಮಿ ದಿನ ಮಾಡುವಂಥದ್ದು. ಹಾಗೆ ಅದರ ವಿಡಿಯೋವನ್ನು ಆಲ್ರೆಡಿ ಲಾಸ್ಟ್ ಇಯರ್ ಕೂಡ ನಾನು ಶೇರ್ ಮಾಡಿದ್ದೇನೆ. ಗೆ ಆಟಿ ಅಮಾಸೆ ಒಕ್ಕದ ಹತ್ತದರ್ಕ ಹಾತು ಪ್ರಸಾದು. ರಪ್ಪ ಕಾವುನ್ ಸೊಡ್ಕ.
ಚಿಹ್ನೆ ಮಾತ್ರ.
ಆಟಿ ಅಮಾಸೆ ಮದ್ದು ತಿಂದು ನನ್ನ ಮಗನ ಎಕ್ಸ್ಪ್ರೆಷನ್ ಯಾವ ರೀತಿ ಇತ್ತಂತ ನೀವೇ ನೋಡಿದ್ರಿ ಅಲ್ವಾ. ಹಾಗೆ ಇಲ್ಲಿ ಮೆಂತೆ ಗಂಜಿ ನೋಡಿ ರೆಡಿ ಆಗ್ತಾ ಉಂಟು. ಮೆಂತೆ ಗಂಜಿ ತೆಂಗಿನ ಹಾಲನ್ನು ಹಾಕಿ ಮಾಡುವಂಥದ್ದು. ಮೆಂತೆಯನ್ನು ಮುಂಚಿನ ದಿನವೇ ಸ್ವಲ್ಪ ನೆನೆ ಹಾಕಿರ್ತೇವೆ, ಒಂದು 4-5 ಸ್ಪೂನಷ್ಟು. ಆಮೇಲೆ ಅದನ್ನು ಬೆಲ್ಲ ಎಲ್ಲ ಹಾಕಿ ಇದರದ್ದು ರೆಸಿಪಿ ಕೂಡ ಶೇರ್ ಮಾಡಿದ್ದೇನೆ. ಹಾಗೆ ಅದಕ್ಕೆ ಸ್ವಲ್ಪ ಅಕ್ಕಿಯನ್ನೆಲ್ಲ ಹಾಕಿ ಬೇಯಿಸಿ ಕೊನೆಯಲ್ಲಿ ನಾನು ಸ್ವಲ್ಪ ತುಪ್ಪ ಹಾಕ್ತೇನೆ. ಈ ರೀತಿ ಆದಮೇಲೆ ಒಳ್ಳೆ ಪಾಯಸದ ಹಾಗೆ ಆಗಿರ್ತದೆ ಆಯಿತಾ. ಒಮ್ಮೆ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರ್ತದೆ.
ಹಾಗೆ ಬೆಳಗಿನ ಬ್ರೇಕ್ಫಾಸ್ಟಲ್ಲಿ ಪತ್ತೋಳಿಯನ್ನು ಸರ್ವ್ ಮಾಡ್ತಾ ಇದ್ದೇನೆ. ಇದಕ್ಕೆ ಒಳ್ಳೆ ತುಪ್ಪವನ್ನು ಹಾಕಿ ತಿಂದರೆ ಮಾತ್ರ ತುಂಬ ರುಚಿಯಾಗಿರ್ತದೆ. ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು, ಅಷ್ಟು ಸಕ್ಕತ್ತಾಗಿರ್ತದೆ. ಮತ್ತು ನಾವು ತೆಳು ತೆಳು ಪತ್ತೋಳಿಯನ್ನು ಮಾಡುವಂಥದ್ದು. ಹಾಗೆ ತುಂಬ ದಪ್ಪ ದಪ್ಪ ಮಾಡಿದರೆ ಅದು ಅಷ್ಟು ಚೆನ್ನಾಗಿರೋದಿಲ್ಲ, ಕಡುಬಾಗೆ ಇರ್ತದೆ. ತೆಳು ತೆಳು ಆಗಬೇಕು ಅದು ಪತ್ತೋಳಿ ಅಂತ ಹೇಳಿದರೆ. ಅದಕ್ಕೆ ಮತ್ತು ಬಿಸಿ ಬಿಸಿ ಪತ್ತೋಳಿಗೆ ಸ್ವಲ್ಪ ತುಪ್ಪ ಹಾಕಿದರೆ ಒಳ್ಳೆ ಮೆಲ್ಟ್ ಆಗ್ತಾ ಇದೆ. ನೋಡಿ ನೋಡಿ ಎಷ್ಟು ಚೆನ್ನಾಗಿರ್ತದೆ. ಒಮ್ಮೆ ತಿನ್ನಬೇಕಾದ್ರೆ ಒಂದು 7-8 ಪತ್ತೋಳಿ ಒಬ್ಬರು ತಿನ್ಬೋದು. ಬಟ್ ಬೆಳಿಗ್ಗೆ ಆದದ್ರಿಂದ ಸ್ವೀಟ್ ಐಟಮ್ಸ್ ಅಷ್ಟು ತಿನ್ನಲಿಕ್ಕೆ ಇಷ್ಟ ಆಗೋದಿಲ್ಲ. ಅದೇ ರೀತಿ ಮೆಂತೆ ಗಂಜಿ ಕೂಡ ಸ್ವೀಟೇ ಅಲ್ವಾ. ನಿಜ ಹೇಳ್ಬೇಕಂತ ಹೇಳಿದರೆ ನಾವೊಂದು ತುಳುನಾಡಲ್ಲಿ ಜನ್ಮ ಎತ್ತಿದ್ದು ನಮ್ಮದೊಂದು ಪುಣ್ಯ ಅಂತ ಹೇಳಬೇಕು. ಯಾಕಂದರೆ ಇದೆಲ್ಲ ನಮಗೆ ಒಂದು ಸಿಗುತ್ತೆ ಇಲ್ಲೇ, ಎಲ್ಲವೂ ಕೂಡ ನಮ್ಮ ಮನೆಯಲ್ಲಿ, ಮನೆ ಹತ್ರವೇ ಎಲ್ಲಿ ನೋಡಿದರೂ ಎಲ್ಲ ಸಿಗುವಂಥದ್ದೇ ಅಲ್ವಾ. ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ ತುಳುನಾಡಲ್ಲಿ, ಮಂಗಳೂರಲ್ಲಿ ನಾವೊಂದು ಹುಟ್ಟಿದ್ದು, ನಮ್ಮ ಸಂಪ್ರದಾಯಗಳನ್ನೆಲ್ಲ ಆಚರಣೆ ಮಾಡುವಂಥದ್ದು ಇದೆಯಲ್ವಾ. ನಿಜವಾಗ್ಲೂ ಇದನ್ನೆಲ್ಲ ಮುಂದುವರಿಸಿಕೊಂಡು ನಮ್ಮ ಮಕ್ಕಳಿಗೂ ಎಲ್ಲ ನಾವಿದನ್ನು ಹೇಳಿಕೊಡಬೇಕು. ನಮಗೆ ನಮ್ಮ ಹಿರಿಯರು ಯಾವ ರೀತಿ ಹೇಳಿಕೊಟ್ಟಿದ್ದಾರೋ ಇದೇ ರೀತಿ ಈ ದಿನಕ್ಕೆ ಈ ರೀತಿ ಮಾಡಬೇಕು ಅಂತೆಲ್ಲ, ಅದನ್ನೆಲ್ಲ ನಮ್ಮ ಮಕ್ಕಳಿಗೂ ಸ್ವಲ್ಪ ಸ್ವಲ್ಪ ತಲೆಯಲ್ಲಿ ತುಂಬಿಸ್ತಾ ಬರಬೇಕು ಅಂತ ನನ್ನದೊಂದು ಆಶಯ. ಒಳ್ಳೆ ಆಗಿದಾ? ಆಗದು ಹೇಗಿತ್ತು ಮದ್ದು? ಕಹಿ ಇತ್ತಲ್ಲ, ಇದು ಸ್ವೀಟ್ ಅಲ್ಲ. ಹಾಗೆ ಮೆಂತೆ ಗಂಜಿ ತಿನ್ನಲೇಬೇಕು. ತಿನ್ನು ತಿನ್ನು, ಫುಲ್ ಖಾಲಿ ಮಾಡಬೇಕದು, ಬಿಡಲಿಕ್ಕಿಲ್ಲ. ಚಂದ ತೆಂಗಿನ ಹಾಲೆಲ್ಲ ಹಾಕಿ ಇಷ್ಟು ಮಾಡಿದ್ದೇನೆ. ಹದ್ದೆ ಗಾಲ್ ಸೋಡ್ದೇವ ತೊಣ್ಣ ಗಾಲ್ ಗೇಣ್ ಸೋಡ್. ಮಗಳು ಕೊಟ್ಟ ತಕ್ಷಣ ಎಲ್ಲವೂ ಸೂಪರ್ ಇದೆ ಅಂತಲೇ ಹೇಳೋದು. ಆಟಿ ಅಮಾವಾಸ್ಯೆ ಮದ್ದು ತಿಂದಲು, ಕೈಯಲ್ಲಿ ಸೂಪರ್ ಇದೆ ಅಂತ ಮಾಡಿ ತೋರಿಸಿದ್ಲು. ಆಮೇಲೆ ವೆಕ್ಕು ವೆಕ್ಕು ಮಾಡಿದ್ಲು. ಓಕೆ, ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. Thank you, take care, bye.